ಗೀತಾ, ಏನು ಮಾಡುತ್ತಿರುವೆ? ನಾಗರಾಜನು ಬರಲಿಲ್ಲವೇ?
ಅಣ್ಣ, ಇಲ್ಲ, ಅವರಿಗೆ ತುಂಬಾ ಕೆಲಸವಿದೆಯಂತೆ, ಅದಕ್ಕಾಗಿ ಇನ್ನೂ ಬಂದಿಲ್ಲ. ಅಣ್ಣ, ಮಂಜುನಾಥನ ಪ್ರಸಾದವಿದೆ, ತೆಗೆದುಕೊಂಡ.
ತಂಗಿ, ಆ ಮಂಜುನಾಥನ ಬಳಿ ಏನೆಂದು ಬೇಡಿಕೊಂಡೆಯಮ್ಮ? ಕಷ್ಟದ ಕಡಲಲ್ಲಿ ಸದಾ ಒದ್ದಾಡುತ್ತಿರುವ ನಿನ್ನ ಅಣ್ಣಂದಿರ ಸಂಸಾರ ಸುಖವಾಗಿರಲೆಂದು ಬೇಡಿಕೊಂಡೆಯ, ಅಥವಾ ಬರಡಾಗಿರುವ ಈ ನಿನ್ನ ಕೊರಳಿಗೆ ಮಾಂಗಲ್ಯ ಸೂತ್ರ ದೊರಕಿಸು ಎಂದು ಬೇಡಿಕೊಂಡೆಯಮ್ಮ?
ಅಣ್ಣ, ಎಂತ ಮಾತನಾಡುತ್ತೀರಿ ಅಣ್ಣ? ನೋಡಿ, ತಂದೆ ತಾಯಿ ಇಲ್ಲದೆ ಬೆಳೆದು ಬಂದರು ನಾವು. ಹೂವಿನಂತೆ ಸಾಕಿ ಸಲಿರುವ ನಿನ್ನಂತ ಅಣ್ಣನಿರುವಾಗ ನಿನ್ನಂತ ಅಣ್ಣನನ್ನು ಪಡೆದ ನಾನೇ ಭಾಗ್ಯಶಾಲಿ. ನೀನು ರಕ್ತವನ್ನೇ ಸುರಿಸಿ ನಮ್ಮನ್ನು ಬೆಳೆಸಿದೆ. ಆದರೆ ಒಂದೇ ಮರದಂತೆ ಇರುವ ನಮ್ಮಿಬ್ಬರನ್ನು ಮರದ ಹೆಬ್ಬಾಗಿರದ ನೀನು ಒಂದು ಕೊಂಬೆ ಕರೆದರೆ ನಾವು ಕೊಂಬೆಗಳು, ನಾವು ನಗಲು ಸಾಧ್ಯವೇನಣ್ಣ?
ತಂಗಿ, ಬಡತನದ ಮನೆಯಲ್ಲಿ ರಸವಿಲ್ಲದ ಒಣಗಿದ ಮರವಾಗಿ ಬೆಳೆದು ನಿಂತಿರುವ ನಿನ್ನ ಅಣ್ಣಂದಿರ ಸಂಸಾರವನ್ನು ಕಂಡು ನನ್ನ ಅಣ್ಣಂದಿರ ಸಂಸಾರ ಹಸಿರಿನ ಮರವಾಗಿ ಬೆಳೆದು ಸದಾ ಬೀಸುವ ತಂಗಾಳಿಗೆ ತೂಗಾಡಬೇಕೆನ್ನುವ ಈ ನಿನ್ನ ಭಕ್ತಿ ಮಾರ್ಗವನ್ನು ಪ್ರತ್ಯಕ್ಷವಾಗಿ ಕಂಡರೂ ಪ್ರಾಮಾಣಿಕವಾಗಿ ನೋಡಬೇಕು ಎನ್ನುವ ಈ ನಿನ್ನ ಹೃದಯಕ್ಕೆ ಹೂಬಾಣ ಚುಚ್ಚಿ ಗಾಯಗಳಿಸುವ ಈ ನಿನ್ನ ಅಣ್ಣನನ್ನು ಕ್ಷಮಿಸಿ ಬಿಡಮ್ಮ, ಕ್ಷಮಿಸಿ ಬಿಡು.
ಅಣ್ಣ, ಎಂತಹ ಮಾತನಾಡುತ್ತೀರು? ತಾಯಿ ಗರ್ಭದಲ್ಲಿ ಒಂಬತ್ತು ತಿಂಗಳು ಹೊತ್ತು ಹೊತ್ತಿ ಸಾಕಿರೋ ತಾಯಿಗಿಂತಲೂ ತನ್ನ ರಕ್ತವನ್ನೇ ನೀನು ಮುಡುಪಾಗಿಟ್ಟು ನನ್ನನ್ನು ಸಾಕಿ ಸಲುಹಿದೆ. ನಿನ್ನಂತ ಬಾಯಲ್ಲಿ ಇಂಥ ಮಾತು ಬರಲಾರ್ದಣ್ಣ. ನಮಗೆ ಯಾವ ಕೊರತೆ ನೀಗಲಾರ್ದಂತೆ ನೀನು ನಮ್ಮನ್ನು ನೋಡಿಕೊಂಡಿದ್ದೀರಣ್ಣ. ನಿನ್ನಂತ ಅಣ್ಣನನ್ನು ಪಡೆದ ನಾನೇ ಭಾಗ್ಯಶಾಲಿ, ನಾನೇ ಪುಣ್ಯವಂತಿ ಅಣ್ಣ.
ತಂಗಿ, ಈ ದಿನ ನನ್ನ ಕೂಲಿ ಹಣದಲ್ಲಿ ನಿಮ್ಮಿಬ್ಬರಿಗೆ ಹೊಸ ಬಟ್ಟೆಯನ್ನು ತಂದಿರುವೆ. ಈ ನಿನ್ನ ಹಣ ಚಿಕ್ಕ ಉಡುಗೊರೆಯಾಗಿ ಕೊಡುವೆ. ಈ ಸೀರೆಯನ್ನು ತೆಗೆದುಕೊಳ್ಳ ತೆಗೆದುಕೊಳ್ಳಮ್ಮ.
ಅಣ್ಣ, ಇಂತಹ ಕಡು ಕರ ಕಾಪರುಣಿಯಾಗಿರುವ ಈ ಕಡು ಬಡತನದಲ್ಲಿ ಈ ಸೀರೆಯನ್ನು ತರಲು ನಿಮಗೆ ಹೇಗಣ ಸಾಧ್ಯವಾಯಿತು? ಇದು ನಮಗೆ ಬೇಕಾಗಿರ್ಲಿಲ್ಲ ಅಣ್ಣ.
ತಂಗಿ, ಒಪ್ಪತ್ತಿನ ಗಂಜಿ ಇಲ್ಲದೆ ಕಾಲ ಕಳೆಯಬಹುದು, ನೆಲೆ ಇಲ್ಲದೆ ಭಿಕ್ಷುಕನಾಗಿ ಬಾಳಬಹುದು. ಆದರೆ ಮಾನ ತುಂಬಿದ ಈ ದೇಹಕ್ಕೆ ಬಟ್ಟೆ ಇಲ್ಲದೆ ಬೆತ್ತಲೆಯಾಗಿ ತಿರುಗಲು ಸಾಧ್ಯವಿಲ್ಲವಮ್ಮ. ಮಾನವರು ಎಷ್ಟೇ ಹಣ ಗಳಿಸಿದರೂ ಅದು ಮತ್ತೊಬ್ಬರ ಕಣ್ಣಿಗೆ ಕಾಣಲಾರದು. ಮಾನವರಿಗೆ ಪ್ರತಿಯಾಗಿ ಸಾಚುವ ಕಣ್ಣಿಗೆ ಪ್ರತಿಯಾಗಿ ಸಾಚುವ ಕಣ್ಣಿಗೆ ಕಾಣುವುದಂದ್ರೆ ನಾವು ತೊಟ್ಟಿರುವ ಈ ಬಟ್ಟೆಯಮ್ಮ, ಈ ಬಟ್ಟೆ.
ಅಣ್ಣ, ನಿಮ್ಮಂತ ಕರುಣೆಯ ಮಾತುಗಳನ್ನು ಕೇಳಿದರೆ ನಿಮ್ಮಂತ ಅಣ್ಣನನ್ನು ಪಡೆದ ನಾನೇ ಭಾಗ್ಯಶಾಲಿ ಅಣ್ಣ.
ಹೌದು ತಂಗಿ, ಧರ್ಮದ ದಾರಿಯಲ್ಲಿ ನಡೆದ ನಮ್ಮ ತಂದೆ ಮಲ್ಲಪ್ಪ ನಾಯಕನ ಮನೆತನದ ಮಕ್ಕಳಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯ್ತಮ್ಮ, ಸಾರ್ಥಕವಾಯಿತು.
ಅಣ್ಣ, ಸಾರ್ಥಕ ಎಂಬ ಶಬ್ದವನ್ನು ಮತ್ತೊಮ್ಮೆ ಉತ್ತರಿಸಿದರು ಈ ನಿನ್ನ ಬಾಯಿಯಿಂದ. ಏನಣ್ಣ, ತನ್ನ ಮೂರು ಮಕ್ಕಳಿಗೆ ನಿಲುವೂರಿ ಬದುಕಲು ಮೂರು ಮೊಳ ಜಾಗಕ್ಕೆ ಗತಿ ಇಲ್ಲದ ನಿರ್ಗತಿಕನಾಗಿ ಮಾಡಿರುವ ನನ್ನ ತಂದೆ ಧರ್ಮವಂತನೇ. ಅವನ ಧರ್ಮ ತತ್ವಕ್ಕೆ ಬೆಂಕಿ ಹಚ್ಚ.
ಲೇ ನಾಗರಾಜ, ತಂದೆ ಎನ್ನುವ ಕನಿಕರದ ಕಣ್ಣು ಕಟ್ಟಿ ಹದ್ದು ಮೀರಿ ಬಗಳಿದರೆ ತುತ್ತು ಉಣಿಸಿದ ಈ ನನ್ನ ಕೈಗಳಿಂದ ನಿನ್ನ ಕುತ್ತಿಗೆಗೆ ಕೈ ಹಾಕಿ ಹೊರತಳ್ಳಬೇಕಾಗುತ್ತದೆ, ಎಚ್ಚರಿಕೆ.
ಅಣ್ಣ ಹೊಡಿ, ಅಣ್ಣ ಹೊಡಿ, ನೀನು ಎಷ್ಟು ಬೇಕಾದರೂ ಹೊಡಿ, ಆದರೆ ಆದರೆ ಈ ನನ್ನ ಹೃದಯವನ್ನು ಮುಟ್ಟುವ ಶಕ್ತಿ ನಿನಗೊಬ್ಬನಿಗೆ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲವಣ್ಣ.
ನಾಗರಾಜ, ನಮ್ಮ ತಂದೆ ಮಾಡಿದ ಸಾಲದ ಹಣಕ್ಕಾಗಿ ನಮ್ಮ ಹೆಸರಿಗೆ ಇರಬೇಕಾದ ಆಸ್ತಿಯನ್ನು ತನ್ನ ಹೆಸರಿಗೆ ಬರೆಸಿಕೊಂಡು ಮದ ತುಂಬಿದ ಮದ್ದಾನೆಯಂತೆ ಮೆರೆಯುತ್ತಿದ್ದಾನೆ ಈ ಹಳ್ಳಿಯ ಆ ಗರ್ಭ ಶ್ರೀಮಂತ.
ಏನು, ನಮ್ಮ ಆಸ್ತಿಯನ್ನು ಎತ್ತಿ ಹೊಡೆದು ಎಂಜಲು ಹಣಕ್ಕೆ ಆಸೆ ಬಿದ್ದು ನಾಯಿಯಂತೆ ಹದ್ದು ಮೀರಿ ಬೊಗಳಿದನೇ ಆ ಮೂರ್ಖ ಶ್ರೀಮಂತ. ಅಣ್ಣ, ಕೈ ತಪ್ಪಿ ಹೋದ ನಮ್ಮ ಆಸ್ತಿಯನ್ನು ಪುನಃ ದಕ್ಕಿಸಿಕೊಳ್ಳದಿದ್ದರೆ ಹಾವಿನ ಹೆಸರಿಟ್ಟು ಕರೆಯುವ ನನ್ನ ಹೆಸರು ನಾಗರಾಜನೇ ಅಲ್ಲ. ಇದೇ ನನ್ನ ಪ್ರತಿಜ್ಞೆ.
ಅಣ್ಣ, ಅವರು ಆಗರ್ಭ ಶ್ರೀಮಂತರು, ನಾವು ತುತ್ತು ಕೂಳಿಗಾಗಿ ಬದುಕುವ ನಿರ್ಗತಿಕರು. ಅಂತದ್ರಲ್ಲಿ ಈ ನಿನ್ನ ಪ್ರತಿಜ್ಞೆ ನೆರವೇರಿಸಲು ಸಾಧ್ಯವೇನಣ್ಣ? ಇಲ್ಲ ಅಣ್ಣ, ಆಗೋದಿಲ್ಲ.
ತಂಗಿ, ಹೇಗೆ ಹೇಳುತ್ತೇವೆ ಅಮ್ಮ ನೀನು? ಆಸ್ತಿ ನಮ್ಮದಾಗಿದ್ದರೆ ಆ ಭೂತಾಯಿಯ ಮಗನಾಗಿ ಶ್ರೀಮಂತರ ಹೆದೆಯ ಮೇಲೆ ಮೆಟ್ಟಿ ನಿಲ್ಲುವ ರೈತನಾಗುತ್ತಿದ್ದೆ. ಈ ರೀತಿಯಾಗಿ ಶ್ರೀಮಂತರ ಪಾದವಿಡದು ಬೇಡುತ್ತಿರಲಿಲ್ಲ. ನೋಡು, ನಮ್ಮ ಆಸ್ತಿ ಮತ್ತೊಬ್ಬರ ಕೈ ಸೇರಿದರು ನಾವು ಹೇಳಿತನದ ಸೋಗು ಹಾಕಿ ಅಡಗಿ ಕುಳಿತಿರಬೇಕೆ ಹೇಳು ತಂಗಿ.
ನಾಗರಾಜ, ನಮ್ಮ ತಂದೆ ಮಾಡಿದ ಸಾಲದ ಸಾಲಕ್ಕೆ ನಮ್ಮ ಆಸ್ತಿಯನ್ನು ಅವನ ಹೆಸರು ಬರೆಸಿ ಬರೆಸಿಕೊಂಡಿದ್ದಾನೆ. ಆದರೆ ಒಂದಲ್ಲ ಒಂದು ದಿನ ನಮ್ಮ ಕೈ ಸೇರುತ್ತದೆ ಎನ್ನುವ ನಂಬಿಕೆ ನನಗಿದೆ. ಆದರೆ ಬಿ ಎ ಪದವೀಧರನಾದ ನನ್ನ ತಮ್ಮನನ್ನು ಬೀದಿಯ ಕೆಲಸಕ್ಕೆ ತಳ್ಳಿರುವೆನಲ್ಲ ಎನ್ನುವುದು ತುಂಬಾ ನೋವಾಗುತ್ತದೆ ಅಪ್ಪ, ನೋವಾಗುತ್ತದೆ.
ಅಣ್ಣ, ದುಡಿಯಬೇಕು. ನನ್ನ ಮನೆ ಎತ್ತರದಷ್ಟು ಬೆಳೆದು ಬೆಳೆದು ನಿಂತ ನಮ್ಮ ತಂಗಿಯನ್ನು ಒಳ್ಳೆಯವರಿಗೆ ಕೊಟ್ಟು ಅವಳ ಮದುವೆಯನ್ನು ವಿಜೃಂಭಣೆಯಿಂದ ನೆರವೇರಿಸಬೇಕೆನ್ನುವುದೇ ನನ್ನ ಆಸೆ ಅಣ್ಣ. ನನ್ನ ತಂಗಿ ಹಸಿರು ಸೀರೆಯನ್ನುಟ್ಟು, ಹಣೆಗೆ ಕುಂಕುಮದ ತಿಲಕವನ್ನಿಟ್ಟು, ಕೊರಳಿಗೆ ಮಾಂಗಲ್ಯ ಸೂತ್ರ ಧರಿಸಿ, ಹಸೆ ಮಣೆಯ ಮೇಲೆ ಮುತ್ತೈದೆಯಾಗಿ ತನ್ನ ಗಂಡನ ಜೊತೆಯಲ್ಲಿ ನಗು ಮುಖದಿಂದ ಕುಳಿತಿರುವ ನನ್ನ ತಂಗಿಯನ್ನು ನಾನು ನನ್ನ ಕಣ್ಣಾರೆ ನೋಡಬೇಕು ಅಣ್ಣ. ನನ್ನ ತಂಗಿಯ ಮದುವೆಯನ್ನು ಈ ಹಳ್ಳಿಯಲ್ಲಿ ಯಾರು ಮಾಡಿರಬಾರದು, ಹಾಗೆ ಮಾಡಬೇಕೆನ್ನುವುದೇ ನನ್ನ ಆಸೆ ಅಣ್ಣ.
ನನಗೂ ಅಷ್ಟೇನಪ್ಪ, ಯೌವನದ ಸ್ಥಿತಿಯಲ್ಲಿ ಬೆಳೆದು ನಿಂತಿರುವ ನನ್ನ ತಂಗಿಯ ಮದುವೆ ಮಾಡಬೇಕೆಂಬುದು ಎಷ್ಟೋ ಆಸೆ. ಆದರೆ ಏನು ಮಾಡಲಿ, ವಿಧಿಯ ನನ್ನ ಹಣೆ ಬರಹದ ಬಾಳ ಪುಟದಲ್ಲಿ ದುಃಖ ಎನ್ನುವ ಹೊರೆಯನ್ನು ಹೊತ್ತು ಬಾಳಬೇಕಾಯಿತು. ಆದರೆ ಎಷ್ಟೋ ಹೊರೆಗಳು ಬರುತ್ತಾರೆ, ಮನಸ್ಸಿಗೆ ಬಂದಷ್ಟು ವರದಕ್ಷಿಣೆ ಕೇಳುತ್ತಾರೆ. ಆದರೆ ವರದಕ್ಷಿಣೆ ಕೊಡುವ ಯೋಗ್ಯತೆ ನನ್ನಲ್ಲಿ ಇಲ್ಲವೆಂದು ಹೇಳಿದರೆ ಹಣಕ್ಕೆ ಬೆಲೆ ಕೊಟ್ಟು ಗುಣಕ್ಕೆ ಬೆಲೆ ಕೊಡದೆ ಹೊರಟು ಹೋಗುತ್ತಾರೆ ಈ ಸಮಾಜದ ಪುರುಷರು.
ಹಣಕ್ಕೆ ಬೆಲೆ ಕೊಡದೆ ಗುಣಕ್ಕೆ ಬೆಲೆ ಕೊಟ್ಟು ಬಾಳುವ ಮೂರ್ಖರಿಗೆ ಅವರು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟರೆ ಸಾಕು. ಆ ಹೆಣ್ಣು ಕುಂಟಿಯಾಗಿರಲಿ ಕುರುಡಿಯಾಗಿರಲಿ, ದಿನಾಲು ಕಂಡ ಕಂಡ ಗಂಡಸರೊಡನೆ ಕಾಮಸುಖ ತೀರಿಸಿಕೊಂಡಿರಲಿ, ಅಂತವರನ್ನೇ ಮದುವೆ ಮಾಡಿಕೊಂಡು ಬಾಳು ಸಾಗಿಸುತ್ತಾರೆ ಈ ಸಮಾಜದ ಮೂರ್ಖ.
ಅಣ್ಣ, ನೀವೇಕೆ ನನ್ನ ಬಗ್ಗೆ ಮದುವೆ ಬಗ್ಗೆ ಇಷ್ಟೊಂದು ಚಿಂತೆ ಪಡ್ತಿದ್ದೀರಿ? ಏಕೆ ಈ ಮನೆಯಲ್ಲಿ ಮದುಮಗಳಾಗಿ ನಾನು ನಿಮ್ಮ ಜೊತೆ ಇರಲು ನಿಮಗೆ ಸಾಧ್ಯ ಇಲ್ಲ? ನಿಮಗೆ ಇಷ್ಟವಿಲ್ಲವೇನಣ್ಣ?
ನೋಡು ತಂಗಿ, ಇಷ್ಟವಿಲ್ಲದೆ ಹೆಣ್ಣು ನೀನಾಗಿದ್ದರೆ ಇಷ್ಟು ದಿನಗಳ ಕಾಲ ನಮ್ಮ ಜೊತೆಯಲ್ಲಿ ಬಾಳುತ್ತಿರಲಿಲ್ಲ. ನೋಡು, ಒಬ್ಬ ಮನುಷ್ಯ ತನ್ನ ಆಶ್ರಯದಲ್ಲಿ ಹೂವಿನ ಗಿಡ ನೆಟ್ಟು ಅದಕ್ಕೆ ಬೇಕಾದ ಅವ್ಯವಸ್ಥೆಗಳನ್ನು ಮಾಡಿ ಮುದ್ದಾಗಿ ಬೆಳೆಸುತ್ತಾನೆ. ಅಂದು ಬೆಳೆದ ಹೂವು ಹರಳುವ ಸಮಯದಲ್ಲಿ ಹರಳಿದ ಹೂವು ತಾನಾಗಿಯೇ ತನ್ನನ್ನು ಮತ್ತೊಬ್ಬರಿಗೆ ಮುಡಿಸು ಎಂದು ಹೇಳುವುದಿಲ್ಲ. ಹೂವು ಹರಳಿದ ಮೇಲೆ ಅದನ್ನು ಕಿತ್ತು ಮತ್ತೊಬ್ಬರಿಗೆ ನೀಡುವುದು ಆ ಗಿಡ ಬೆಳೆಸಿದ ಒಡೆಯನ ಕರ್ತವ್ಯ. ಯೌವನ ತುಂಬಿ ಬೆಳೆದ ನಿಂತ ಹೆಣ್ಣನ್ನು ಮತ್ತೊಬ್ಬರಿಗೆ ಮದುವೆ ಮಾಡಿಕೊಡುವುದು ತನ್ನ ನಮ್ಮ ಅಣ್ಣಂದಿರ ಕರ್ತವ್ಯವಮ್ಮ.
ಅಣ್ಣ, ನಿಮ್ಮಿಬ್ಬರ ಕರ್ತವ್ಯ ನನಗೆ ತಿಳಿಯುವುದು. ಆದರೆ ನಿಮ್ಮಿಬ್ಬರನ್ನು ತೊರೆದು ನಿಮ್ಮಿಬ್ಬರನ್ನು ಒಂಟಿಯಾಗಿ ಬಿಟ್ಟು ಮತ್ತೊಬ್ಬರ ಮನೆಯಲ್ಲಿ ಹೋಗಿ ಆಳಾಗಿ ದುಡಿಯಲು ನನಗೆ ಇಷ್ಟವಿಲ್ಲವಣ್ಣ, ಇಷ್ಟವಿಲ್ಲ.
ತಂಗಿ, ಹರಳುವ ಮಗ್ಗು ಆ ಗಿಡಕ್ಕೆ ಸ್ವಂತವಾಗಿರುತ್ತದೆ. ಹೂವಾಗಿ ಹರಡಿದ ಮೇಲೆ ಅದು ಮತ್ತೊಬ್ಬರ ಸೊತ್ತಾಗಿ ಹೋಗುತ್ತದೆ. ಹಾಗೆ ಹೆಣ್ಣಾಗಿ ಹುಟ್ಟಿದ ಮೇಲೆ ಒಂದು ಮನೆಯಲ್ಲಿ ಹುಟ್ಟಿ ಬೆಳೆಯುವುದು, ಮತ್ತೊಂದು ಮನೆಯಲ್ಲಿ ಬಾಳು ಸಾಗಿಸುವುದು. ಹೀಗೆ ಬೆಳೆದು ನಿಂತ ಹೆಣ್ಣು ಮತ್ತೊಂದು ಮನೆ.